ಅಪ್ಪ, ಇದೇನು ನೀವು ಸ್ಟಾರ್ಟೇ ಆಗಿಲ್ಲ, ನೀವು ಇದಕ್ಕೆ ಹೋಗಿಲ್ವಲ್ಲ ಇನ್ನು.
ಮೊನ್ನೆ ಡೆಲ್ಲಿಯಲ್ಲೂ ಕೂಡ ಪರಮೇಶ್ವರ್ ಅವರ ಪರವಾಗಿ ಒಂದು ಹೋರಾಟ ನಡೀತು, ನೀವು ಸಿಎಂ ಆಗ್ಬೇಕು.
ಸಿಎಂ ಬದಲಾವಣೆ ಆಗಾದ್ರೆ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕು ಅಂತ.
ಅಲ್ಲ ರೀ, ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ ಯಾರು ಹೇಳ್ತಾರೆ ಅವರೆಲ್ಲ ನನಗೆ ಬಹಳ ಪ್ರೀತಿಯಿಂದ ಗೌರವದಿಂದ ಹೇಳ್ತಾರೆ. ನಾನು ಹೆಂಗೆ ಅವ್ರನ್ನ ನೀವು ಹೇಳ್ಬೇಡ್ರಿ ಹೆಂಗೆ ಅಂತ ಹೇಳದ?
ನಿಮ್ಮ ಮನ್ಸಲ್ಲಿ ಆಸೆ ಇದೆ ಸರ್?
ನಿಮ್ ನಿಮ್ಮ ಅಲ್ಲಲ್ಲ, ನಿಮ್ಮಲ್ಲಿ ಆ, ನೀವು ನೀವೇನ್ ಅನ್ಕೊಂಡಿದ್ರ ಅಂದ್ರೆ ನಾನು ಹೇಳ್ಬೇಕು ಅವ್ರಿಗೆಲ್ಲ ಹಿಂಗೆ ಹೇಳ್ಬೇಡಿ ಅಂತ, ಆತರ ಏನಾದ್ರು ಇದೆಯಾ?
ಇಲ್ಲ, ಆತರ ಹೇಳಿ ಅಂತ ಇಲ್ಲ ಸರ್. ಈಗ
ಮತ್ತೆ
ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರಿಗೆ ಸಿಎಂ ಪರಮೇಶ್ವರ್ ಆಗ್ಬೇಕು ಅಂತ ನಮಗೂ.
ನಿಮಗಿದ್ಯಾ? ನಿಮಗೂ ಇದೆ ತಾನೆ?
ಅಲ್ಲ, ನೆಕ್ಸ್ಟ್ ಆಪ್ಷನ್ ಹೈಕಮಾಂಡ್ಗೂ
ಅದಕ್ಕೆ ಸರ್ ಕೇಳ್ತಿರೋದು.
ಬಿಡಿ ಹೋಗ್ಲಿ.
ಬೇರೆ ಇಲ್ಲಲ್ಲ sir.
ಅದು ದೆಹಲಿವರೆಗೂ reach ಆಗಿದೆ
Sir, next
ಇದೆಲ್ಲ ನೋಡಿ,
ಸರ್ ಇವಾಗ.
next option ಬೇರೆ ಹೈಕಮಾಂಡ್ಗೆ ನೀವೇ.
ಈಗ
ಹೇಳಿ ಹೇಳಿ.
ಈಗ ಇನ್ನೇನು ಆ, ಬಹುಶಃ ಫೆಬ್ರವರಿನಲ್ಲಿ ಬಡ್ಜೆಟ್ ಪ್ರಿಪ್ರೇಷನ್ ಪ್ರಾರಂಭ ಆಗುತ್ತೆ. Hardly one more month. ಅಷ್ಟರೊಳಗಡೆ ನಮ್ಮ ಹೈಕಮಾಂಡ್ನವರು ಏನಾದರೂ ನಿರ್ಧಾರ ಮಾಡಿದರೆ ಮಾಡಬೇಕಷ್ಟೇ. ಇಲ್ಲಾಂದ್ರೆ ಬಡ್ಜೆಟ್ ಪ್ರಿಪೇರ್ ಮಾಡಬೇಕಲ್ಲ, ಯಾರಾದರೂ ಯಾರಾದರೂ ಮಾಡಬೇಕಲ್ವಾ? ಈ ರಾಜ್ಯದ ಜನತೆಗೆ ನಾವೇನು ಆಶ್ವಾಸನೆಗಳು ಕೊಟ್ಟಿರ್ತೀವಿ, ಆ ಹಿನ್ನೆಲೆಯಲ್ಲಿ ಬಡ್ಜೆಟ್ ಕೊಡಬೇಕಲ್ಲ, ಅದನ್ನ ಮಾಡ್ತಾರೆ.
ಜನವರಿ ಆರು ಇಲ್ಲಾಂದ್ರೆ ಒಂಬತ್ತನೇ ತಾರೀಕು ಇನ್ನೂರು percent D C M C M ಆಗ್ತಾರೆ ಅಂತ ಎರಡು ಡೇಟ್ ಕೊಟ್ಟಿದ್ದಾರೆ ಸರ್, ಜನವರಿ ಆರು
ಮೂರನೇ ಸಲ ಹೇಳ್ತಾ ಇದಾರೆ ಅವರು.
ಅವ್ರು ಹೇಳಿದ್ಮೇಲೆ ಆಯ್ತಲ್ರಿ, ಇನ್ನೇನು.
ಒಂಬತ್ತು.
ಇಕ್ಬಾಲ್ ಹುಸೇನ್ ಹೇಳಿದ್ಮೇಲೆ ಆಗೋಯ್ತಪ್ಪ.
ನೀವು ಒಪ್ತೀರಾ ಸರ್ ಅವ್ರ ಹೇಳಿಕೆನ?
ಅಲ್ಲ, ನಾನು ಒಪ್ಪೋದು ನಾನು ಒಪ್ಪದೇ ಇರೋದು ಪ್ರಶ್ನೆ ಅಲ್ಲ.
ಫೆಬ್ರವರಿ ಆರು ಅಥವಾ ಒಂಬತ್ತು
ಅವ್ರು ಹೇಳಿಕೆ ಕೊಟ್ಟಿದಾರಲ್ವಾ? ಹಾ,
ಗೊಂದಲ ಮೂಡಿಸ್ತಾ ಇದೆ ಅಂತ ಆ ಥರದ ಹೇಳಿಕೆಗಳು.
ಅಲ್ಲ ಸರ್, ಈಗ ತಾ- ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಮಾಡಿದ್ರೆ ಏನ್ ಲಾಭ ಅನ್ನೋದ್ರ ಬಗ್ಗೆ ವೇಣುಗೋಪಾಲ್ ಅವರು ಒಂದು ಟೀಮ್ ಭೇಟಿಯಾಗಿ ಕನ್ವಿನ್ಸ್ ಕನ್ವಿನ್ಸ್ ಮಾಡಿದ್ದಾರೆ ಅಂತ ಒಂದು ಮಾಹಿತಿನೂ ಇದೆ.
ಎಲ್ಲ ಏನಿಲ್ಲ.
ತಮ್ಮ ಪರವಾಗಿ ಒಂದು ಸ್ಟ್ರಾಂಗ್ ಟೀಮ್ ಹೋಗಿದೆ.
ಎಲ್ಲಿ
ವೇಣುಗೋಪಾಲ್ ಅವ್ರ ವೇಣುಗೋಪಾಲ್.
ಡೆಲ್ಲಿಗೆ
ದೆಹಲಿಯಲ್ಲಿ ಸರ್
ಡೆಲ್ಲಿಗೆ ಹೋಗಿದ್ದಾರೆ.
ಡೆಲ್ಲಿಗೆ
ತಮ್ಮ ಪರವಾಗಿ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ರಾಜ್ಯದ ಕೆಲವು ಪ್ರಮುಖರು.
ಈಗ ಸಿದ್ದರಾಮಯ್ಯನವರು ನಿಮ್ ಪರವಾಗಿದ್ದಾರೆ ಅಂತ. ಪರ್ಯಾಯ ನಾಯಕತ್ವದಲ್ಲಿ ನಿಮ್ಮ ಹೆಸರು ಸೂಚಿಸಿದ್ದಾರೆ ಸರ್.
ಹೈಕಮಾಂಡಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಪ್ರತಿಯೊಂದು ಮಾಹಿತಿ ಇದೆ. ಅವರು ಜನರಲ್ ಸೆಕ್ರೆಟರಿ ಮೂಲಕನೂ ಮಾಹಿತಿ ತಗೊಳ್ತಾರೆ ಮತ್ತು ಅವ್ರದೇ ಆದಂಥ ರೀತಿಯಲ್ಲಿ ಮಾಹಿತಿಗಳನ್ನು ಸಂಗ್ರಹಣೆ ಮಾಡು ಮಾಡ್ತಾರೆ. ಅವ್ರಿಗೆ ಗೊತ್ತಿದೆ ಯಾವ ಸಂದರ್ಭದಲ್ಲಿ ಏನು ತೀರ್ಮಾನ ಮಾಡಬೇಕು, ನಾಯಕತ್ವ ಬದಲಾವಣೆ ಮಾಡಬೇಕಾ ಮಾಡಬಾರ್ದಾ, ಎಲ್ಲವನ್ನು ಕೂಡ ಅವರೇ ತೀರ್ಮಾನ ಮಾಡ್ತಾರೆ. ಹ್ಯಾಂಡ್ ಪೋಸ್ಟ್ ಯಾವ ಕಡೆ ಹೋಗಿದೆ.